Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಕೋ ವಿಡಿಯೋ ಬ್ಲರ್ ಬರ್ತಾ ಇದೆ. ಇವತ್ತು ಬಂದು ನಮ್ಮೂರಲ್ಲಿ ಒಂದು ಹಬ್ಬ ಇದೆ. ಅಂದರೆ ದೀಪಾವಳಿ ಹಾಕಿ ಒಂಬತ್ತು ದಿನಕ್ಕೆ ಅಂತ ಪ್ರತಿ ವರ್ಷವೂ ಮಾಡ್ತಾರೆ. ದೀಪಾವಳಿ ಆದಮೇಲೆ ಒಂಬತ್ತು ದಿನ ಆದಮೇಲೆ ಈ ಹಬ್ಬನ ಮಾಡ್ತಾರೆ. ಚೆನ್ನಾಗಿ ಮಾಡ್ತಾರೆ. ಅಂದರೆ ಕೇರಿ ಒಳಗೆಲ್ಲ ಚಪ್ಪರ ಎಲ್ಲ ಹಾಕಿ ಅಲ್ಲಿ ದೇವರೆಲ್ಲ ತಂದಿಟ್ಟು ಮತ್ತು ಕುರಿ ಕಡಿದು ಕೋಳಿ ಎಲ್ಲ ಕೊಯ್ದು ಮಾಡ್ತಾರೆ ಚೆನ್ನಾಗಿ. ಇವತ್ತು ಆ ಹಬ್ಬ ಇದೆ, ಅದಕ್ಕೆ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ, ಬನ್ನಿ. ಇಲ್ಲಿ ನೋಡಿ ಹೂವು ಮುಟ್ಕೊಂಡಿದ್ದೀನಿ, ಕಾಣಿಸುತ್ತಾ? ನಮ್ಮ ಗಿಡದಲ್ಲೇ ಬಿಟ್ಟಿದ್ದು. ನಿನ್ನೆ ವಿಡಿಯೋ ನೋಡಿದ್ರೆ ಗೊತ್ತಿರುತ್ತೆ ನಿಮಗೆ, ಅದರಲ್ಲಿ ತೋರಿಸಿದ್ದೆ. ಇವಾಗ ಅಣ್ಣಕಾಯಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಇವತ್ತಿನ ದಿನ ಏನೆಲ್ಲ ಆಗುತ್ತೆ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ತೋರ್ಸು ಕೋಳಿ. ಹಾಂ, ಕೋಳಿ ತೋರ್ಸು ಅಂದೆ.
ಕುಮಾರ ಜಲ್ದಿ ನಿಂದೈತಾ?
ಎಲ್ಲರೂ ಮುಚ್ಕೊಸ್ಕೊಂಡ್ಬಿಟ್ಟ.
ಕೊಯ್ತದಾರ.
ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಅಲ್ಲಿ ಐಸ್ ಕ್ರೀಮ್ ಇಟ್ಟಿದ್ರು. ಮಳೆ ಬರ್ತಿತ್ತು ಅಂಥೇಳಿ ತಗೊಂಡೆ, ಆದರೆ ಮಳೆನೇ ನಿಂತೋಯ್ತು, ಮತ್ತೆ ಬಿಸಿಲು ಬಿದ್ದೋಯ್ತು. ಫುಲ್ ಮೋಡ ಆಗಿತ್ತು, ಅದಕ್ಕೆ ಮಳೆ ಬರುತ್ತೆ ಅಂತ ತಗೊಂಡೆ. ಚೆನ್ನಾಗಿದೆ, ಇದೊಂಥರ ಫ್ಲೇವರ್ ಚೆನ್ನಾಗಿದೆ. ಇದೇ ಫಸ್ಟ್ ಟೈಮ್ ಇದನ್ನು ತಿಂತಿರೋದು. ಕೋಳಿ ಕ್ಲೀನ್ ಮಾಡಿಸ್ಕೊಬರ್ತೀನಿ ಅಂತ ಹೋಗ್ಯಾರೆ, ಅಷ್ಟರೊಳಗೆ ಎಲ್ಲ ಜೋಡಿಸ್ಕೊಂಡು ರೆಡಿ ಮಾಡ್ಕೋಬೇಕು. ಬೆಳಗ್ಗೆನೇ ತಂದು ಕೊಟ್ಟಿದ್ರು ಸಾಮಾನೆಲ್ಲ, ಎಲ್ಲ ಜೋಡಿಸ್ಕೊಂಡು ರೆಡಿ ಮಾಡ್ಕೊಡ್ತೀನಿ ಬನ್ನಿ. ಹಾಗೆ ನಿಮ್ಮ ಜೊತೆನೂ ಶೇರ್ ಮಾಡ್ಕೊತೀನಿ. ಮನೇಲಿ ಪೂಜೆ ಈ ಥರ ಆಗಿತ್ತು ಇವತ್ತು.
ಅಷ್ಟೇನು ಜಪ್ಸಲ್ಲ, ಒಂದು ನಾಲ್ಕು ನಿಮಿಷ ನೀನು ಸರಿ ಆಕತ್ತೈತಿ. ನೀ ಸುಮ್ಮ ಜಪ್ಸ್ಬೇಡ್ರಿ ವಿಷಲ್ಲ.
ಯಾರು ಹೇಳಿದ್ರು ಹುಷಾಲ್ ಹಾಕ್ಬೇಕಂತ? ಬೇಯಿಸ್ಬೇಕು ಕುಕ್ಕರ್ನಾಗೆ, ಮಟನ್ ಬೇಯಿಸ್ಬಾರ್ದು. ಅವು ತಿನ್ನಕ್ಕೆ ಜಗಡ್ ತಿನ್ನಕ್ಕೆ ಬರ್ ಜಗಡ್ ತಿನ್ಬೇಕು ಮಟನ್ನು.
ಯವ್ವ ಯವ್ವ ಯವ್ವ.
ಅಪ್ಪ ನಾ ತಿಂದಿಲ್ಲಪ್ಪ.
ಹಾಯ್, ಇಷ್ಟೊತ್ತು ಅಡುಗೆ ಎಲ್ಲ ಮಾಡಿತ್ತು. ಅಡುಗೆ ಮಾಡೋದು ತೋರ್ಸೋಕ್ಕಾಗಿಲ್ಲ, ಸಾರಿ. ಏನೇನು ಅಡುಗೆ ಮಾಡಿದ್ದೀನಿ ಅಂತಂದರೆ, ಸ್ವಲ್ಪ ನೋಡಿ ಬಿರಿಯಾನಿ ರೆಸಿಪಿ ಮಾಡಿದ್ದೀನಿ. ಎಲ್ಲ ಹಂಗಂಗೆ ಇದೆ, ಸ್ವಲ್ಪ ಏನೂ ಕ್ಲೀನ್ ಮಾಡಿಲ್ಲ. ಹಂಗಮೇಲೆ ಸ್ವಲ್ಪ ಇದು ಚಿಕನ್ ಡ್ರೈ ಮಾಡಿದ್ದೀನಿ. ಆಮೇಲೆ ತೋರಿಸ್ತೀನಿ ನೀಟಾಗಿ ಊಟ ಮಾಡಬೇಕಾದ್ರೆ ಏನೇನು ಮಾಡಿದ್ದೆ ಅಂಥೇಳಿ. ಇವಾಗ ಅಲ್ಲಿ ದೇವ್ರ ಹತ್ರ ಹಣ್ಣು ಕಾಯಿ ಮಾಡ್ಸೋಕ್ಕೆ ಅಂತ ಹೋಗಬೇಕು. ಅಲ್ಲಿ ಜನ ಬಂದಿದ್ರಾ ಅಂತ ನೋಡ್ಕೊಂಬರ್ತೀನಿ ಅಂತ ಹೋದವ್ರು ಇನ್ನೂ ಬಂದಿಲ್ಲ. ಅಷ್ಟರಲ್ಲಿ ದೀಪ ಎಲ್ಲ ಹಚ್ಚಿದ್ದೀನಿ. ನೋಡೋಣ ಇನ್ನು ಎಷ್ಟೊತ್ತಿಗೆ ಬರ್ತಾರೆ, ಬರಲಿ. ಅವ್ರು ಬರೋವರೆಗೂ ಸ್ವಲ್ಪ ವಿಡಿಯೋ ಮಾಡಿಕೊಂಡು ಒಂದೆರಡು ಫೋಟೋ ತಕ್ಕೊಳ್ಳೋಣ ಅಂಥೇಳಿ ಬಂದೆ. ನೋಡಿ ಹೇಗೆ ಕಾಣಿಸ್ತಿದ್ದೀನಿ ಅಂತ ಕಮೆಂಟ್ ಮಾಡಿ. ಇದು ನನ್ನ ತಮ್ಮ ತಂದಿದ್ದು ಹೂವು, ಬೆಳಗ್ಗೆ ನಮ್ಮ ಗಿಡದಲ್ಲಿ ಬಿಟ್ಟಿದ್ದು ಮುಟ್ಕೊಂಡಿದ್ದೆ. ಇದು ನನ್ನ ತಮ್ಮ ಬೆಳಗ್ಗೆನೇ ತಗೊಂಡು ಇಟ್ಕೊಂಡಿದ್ನಂತೆ, ಮುಟ್ಕೊ ಮುಟ್ಕೊ ಅಂತ ಹೇಳ್ದ, ಅದಕ್ಕೋಸ್ಕರ ಮುಟ್ಕೊಂಡಿದ್ದೀನಿ. ಹೇರ್ ಸ್ಟೈಲ್ ನಾನೇ ಮಾಡ್ಕೊಂಡಿರೋದು, ಚೆನ್ನಾಗಾಗಿದೆ ಅನ್ಕೋತೀನಿ.
ಆಮೇಲೆ ಸಿಗ್ತೀನಿ. ಬಿರಿಯಾನಿ ಬಿರಿಯಾನಿ ಕಬಾಬ್.
ಬಿರಿಯಾನಿ ಕಬಾಬ.